ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮಧ್ಯಾಹ್ನ 12ರ ಮೇಲಾಗಿತ್ತು. ಕನ್ನಡಿಯ ಮುಂದೆ ನಿಂತು ಉಟ್ಟಿದ್ದ ತನ್ನ ಸೀರೆ ಸರಿಮಾಡಿಕೊಳ್ಳುತ್ತಿದ್ದಳು ಜಾನಕಿ. ಅಲ್ಲೇ ಹತ್ತಿರವಿದ್ದ ಮನೆಯ ಪೂಜೆಗೆ ಹೊರಟಿದ್ದಳು ಲಕ್ಷ್ಮಿಯ ಜೊತೆ. ಹೊರಗಡೆ ಹೋಗಿದ್ದ ಶ್ರೀ ಅದೇ ಸಮಯಕ್ಕೆ ಬಂದು ಬಾಗಿಲು ದೂಡಿದ. ಪ್ರಶಾಂತವಾಗಿದ್ದ ಕೋಣೆಯಲ್ಲಿ ಒಮ್ಮೆಲೆ ಬಂದ ಶಬ್ದಕ್ಕೆ ಅಮ್ಮ ಎಂದ ಜಾನಕಿ ಹೆದರಿಬಿಟ್ಟಳು. ಒಳಬಂದ ಶ್ರೀ ಅವಳಿನ್ನೂ ತಯಾರಾಗುತ್ತಿದ್ದಾಳೇನೋ ಎಂದುಕೊಂಡು ಸಾರಿ ಸಾರಿ ಜಾನಕಿ, ನನಗೆ ಗೊತ್ತಾಗಲಿಲ್ಲ ಎಂದು ಬಾಗಿಲು ಮುಚ್ಚಿ ಹೊರ ಹೊರಟಿದ್ದ. ರೀ, ನಾನು ಆಗಲೇ ತಯಾರಾಗಿದ್ದೀನಿ, ಪರವಾಗಿಲ್ಲ ಬನ್ನಿ ಎಂದಳು. ಬಾಗಿಲಲ್ಲೇ ನಿಂತಿದ್ದವನು ಕೂದಲು ಮೇಲೇರಿಸುತ್ತಾ ಒಳಬಂದು ಸೋಫಾದಲ್ಲಿ ಕಾಲು ಚಾಚಿ ಕುಳಿತ ತಯಾರಾಗುತ್ತಿದ್ದ ಜಾನಕಿಯನ್ನೇ ನೋಡುತ್ತಾ. ಯಾಕಿವತ್ತು ಇಷ್ಟು ಬೇಗ ಬಂದಿದ್ದೀರಾ, ಸಿಟಿಗೆ ಹೋಗಲಿಲ್ವಾ? ಕನ್ನಡಿಯಲ್ಲಿ ಅವನನ್ನೇ ನೋಡುತ್ತಾ ಕೇಳಿದಳು ಜಾನಕಿ. ಇಲ್ಲ, ಇವತ್ತು ಕೆಲಸ ಏನೂ ಇಲ್ಲ, ಮನೇಲಿರಬೇಕು ಅನ್ನಿಸ್ತು, ಅದಕ್ಕೆ ಬಂದೆ ಎಂದ. ನಿಜವೇನೆಂದರೆ ಮನೆಯಲ್ಲೇ ಇದ್ದ ನಂಜುಂಡಪ್ಪನ ಮೇಲೆ ಕಣ್ಣಿಡಲು ಬಂದಿದ್ದ ಅವ. ಹೌದಾ, ಹಾಗಾದರೆ ನಿಮ್ಮ ಜೊತೆ ಸ್ವಲ್ಪ ಟೈಮ್ ಸಿಗುತ್ತೆ ನನಗೆ ಮಾತಾಡೋಕ್ಕೆ ಅಂತ ಆಯಿತು ಎಂದಳು ಹಣೆಗೆ ಬಿಂದಿ ಇಡುತ್ತಾ. ಮತ್ತೆ ನೀವು ಎಲ್ಲಿಗೋ ಹೋಗ್ತಿದ್ದೀರಾ ತಯಾರಾಗಿ? ಕೇಳಿದ ಕೂದಲು ಮೇಲೇರಿಸಿ. ಪೂಜೆಗೆ ಅಂತ ಕರೆದಿದ್ದಾರೆ, ಅಲ್ಲಿಗೆ ಅಕ್ಕನ ಜೊತೆ ಹೋಗ್ತಿದ್ದೀನಿ, ಬಂದ ಮೇಲೆ ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡ್ತೀನಿ ಎಂದಳು ಹೂವು ಮುಡಿಯುತ್ತಾ ಅವನ ಕಡೆ ತಿರುಗಿ. ಅವಳನ್ನೇ ನೋಡುತ್ತಿದ್ದ ಶ್ರೀರಾಮನ ಕಣ್ಣಿಗೆ ಕಂಡಿದ್ದು ಅವಳ ಸೊಂಟದ ಮೇಲಿನ ಮಚ್ಚೆ. ನೋಡಿದವನೇ ತಕ್ಷಣ ತನ್ನ ದೃಷ್ಟಿ ಬದಲಾಯಿಸಿದ. ಪ್ರತಿದಿನ ಸೇಫ್ಟಿ ಪಿನ್ ಹಾಕಿ ಸೊಂಟವನ್ನು ಮುಚ್ಚುತ್ತಿದ್ದವಳು ಅಂದು ಶ್ರೀರಾಮ ಬಂದಿದ್ದಕ್ಕೆ ನೆನಪು ಹಾರಿದ್ದಳು. ಮತ್ತೊಮ್ಮೆ ಕನ್ನಡಿ ನೋಡಿ ಶ್ರೀಯ ಮುಂದೆ ಬಂದು, ಸರಿ ಶ್ರೀ, ನಾನು ಹೋಗ್ಬರ್ತೀನಿ ಎಂದಳು. ಅವನಿಗೆ ಅವಳ ಮಚ್ಚೆ ಹಾಗೇ ಕಾಣುತ್ತಿರುವುದು ಏಕೋ ಸರಿ ಕಾಣಲಿಲ್ಲ. ಪಿನ್ ಹಾಕುವುದು ಮರೆತಿದ್ದಾಳೆಂದು ಗೊತ್ತಾಯಿತು ಅವನಿಗೆ. ಅದನ್ನೀಗ ಅವಳಿಗೆ ಹೇಗೆ ಹೇಳುವುದು ಎಂಬ ತಳಮಳ ಅವನಿಗೆ. ಜಾನಕಿ, ಎಲ್ಲ ಸರಿಯಾಗಿದೆಯಾ ಎಂದ ಎದ್ದು ನಿಂತು. ಹಾಂ, ಸರಿಯಾಗೇ ಇದೆ, ಯಾಕೆ ಚೆನ್ನಾಗಿ ಕಾಣ್ತಿಲ್ವಾ ನಿಮಗೆ ಎಂದಳು ಮತ್ತೊಮ್ಮೆ ತನ್ನನ್ನೇ ನೋಡಿಕೊಳ್ಳುತ್ತಾ. ಅದು ಅದು ಎಂದ. ಹೇಳಿ ಏನು ಏನು ಚೆನ್ನಾಗಿ ಕಾಣ್ತಿಲ್ಲ?
ಎಲ್ಲ ಚೆನ್ನಾಗೇ ಕಾಣ್ತಿದೆ, ನಿನ್ನ ಸೊಂಟದ ಮೇಲಿರೋ ಮಚ್ಚೆನೂ ಕಾಣ್ತಿದೆ ಎಂದ ಕೂದಲು ಮೇಲೇರಿಸಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ನಾಚಿತು ಹುಡುಗಿ ತನ್ನ ಸೊಂಟದ ಮೇಲೆ ಕೈ ಮುಚ್ಚಿ. ಅವನನ್ನೇ ನೋಡುತ್ತಿದ್ದ ಜಾನಕಿ ಅವನ ನೋಟ ಎದುರಿಸಲಾಗದೆ ಕನ್ನಡಿಯ ಮುಂದೆ ನಡೆದರೆ ಬಾಲ್ಕನಿಗೆ ನಡೆದ ಶ್ರೀ. ತನ್ನ ಸೊಂಟ ಮುಚ್ಚುವಂತೆ ಪಿನ್ ಹಾಕಿ ಬಾಲ್ಕನಿಯ ಬಾಗಿಲಿಗೆ ಬಂದ ಜಾನಕಿ, ರೀ ನಾನು ಹೋಗ್ಬರ್ತೀನಿ ನಾಚುತ್ತಾ ಎಂದವಳೇ ಅಲ್ಲಿ ನಿಲ್ಲದೆ ಕೆಳಗೆ ನಡೆದಳು. ಅವಳ ಮಾತಿಗೆ ಮುಗುಳ್ನಕ್ಕ ಶ್ರೀರಾಮ, ಈಗೀಗ ಏನಾಗಿದೆ ಇವಳಿಗೆ, ಕೋಪ ಮಾಡ್ಕೊಳ್ಳಲ್ಲ, ಬೈಯೋಲ್ಲ, ಪ್ರೀತಿಯಿಂದ ಮಾತಾಡ್ತಾಳೆ. ನಾನು ಅವಳ ಕಡೆ ಗಮನ ಕೊಡಲಿಲ್ಲ ಅಂದರೆ ಸಿಟ್ಟಾಗ್ತಾಳೆ. ನನಗೆ ಮುಟ್ಟಬೇಡಿ ಅಂದೋಳು ತಾನೇ ನನ್ನ ಹಿಡ್ಕೋತಾಳೆ. ನನ್ನ ಮಾತಿಗೆ ನಾಚ್ಕೋತಾಳೆ ಬೇರೆ. ನಾನು ಅಂದರೆ ಅವಳಿಗೆ ಇಷ್ಟನಾ? ಅಬ್ಬಾ, ಮೊದಲು ಇದೆಲ್ಲ ಯಾಕೆ ಅಂತ ಕೇಳಬೇಕು. ಆಮೇಲೆ ನಾನು ಇದೇ ಥರ ತಿಳ್ಕೊಂಡು ಏನೇನೋ ಕಲ್ಪನೆ ಮಾಡ್ಕೊಳ್ಳೋದು, ಆಮೇಲೆ ಇವಳೇನೋ ತಿಳ್ಕೊಂಡು ಅನ್ನೋದು, ಯಾಕೆ ಬೇಕು ಇದೆಲ್ಲ ಎಂದು ಕೂದಲು ಮೇಲೇರಿಸಿ ಕೆಳಬಂದ. ಮನೆಯ ತುಂಬೆಲ್ಲ ಅಡ್ಡಾಡುತ್ತಿದ್ದ ಅವ ನಂಜುಂಡಪ್ಪನ ಮೇಲೆ ಕಣ್ಣಿಟ್ಟು. ಅದರಲ್ಲೇ ಅವನ ಜೊತೆಯಾದಳು ದೇವಿ. ಶ್ರೀರಾಮ ಎಲ್ಲಿರುತ್ತಾನೋ ಅಲ್ಲಿಯೇ ನಡೆದು ಅವನ ಜೊತೆ ಮಾತಿಗಿಳಿಯುತ್ತಿದ್ದಳು. ನಿಂಗಮ್ಮಜ್ಜಿಯೂ ಅಲ್ಲೇ ಇದ್ದು ಎಲ್ಲವನ್ನೂ ಗಮನಿಸಿದ್ದರು. ಜಾನಕಿ ಮನೆಗೆ ಬರುವ ಹೊತ್ತಿಗೆ ಸರಿಯಾಗಿ ಶ್ರೀರಾಮನ ಜೊತೆ ಹೊರಗಿನ ಕಟ್ಟೆಯ ಮೇಲೆ ಮಾತನಾಡುತ್ತಾ ಕುಳಿತಿದ್ದಳು ದೇವಿ. ದೂರದಿಂದಲೇ ಜಾನಕಿ ಲಕ್ಷ್ಮಿ ಬರುವುದು ಕಂಡು ಬೇಕಂತಲೇ ಅವನ ಜೊತೆ ನಗುತ್ತಾ ಮಾತಿಗಿಳಿದಳು ಹೆಚ್ಚು ಆತ್ಮೀಯಳಂತೆ. ಶ್ರೀರಾಮನಿಗೆ ದೇವಿಯ ವರ್ತನೆ ಬಗ್ಗೆ ಕೊಂಚವೂ ಅನುಮಾನ ಬಂದಿರಲಿಲ್ಲ. ಏಕೆಂದರೆ ಅವಳು ಸ್ವಲ್ಪ ಹುಚ್ಚು ಹುಡುಗಿ ಎಂದು ಅವನಿಗೆ ತಿಳಿದಿರುವ ವಿಷಯವೇ. ಮನೆಗೆ ಬಂದ ಜಾನಕಿಗೆ ಬಾಗಿಲಲ್ಲೇ ಅವರಿಬ್ಬರನ್ನೂ ಕಂಡು ಇರಿಸುಮುರಿಸಾದರೂ ಸುಮ್ಮನೆ ಒಳಬಂದಳು. ಅವಳ ಹಿಂದೆಯೇ ಬಂದ ಶ್ರೀ, ಜಾನಕಿ ನನಗೆ ಊಟಕ್ಕೆ ಎಂದ. ಬಂದೆ ಒಂದು ನಿಮಿಷ ಎಂದು ಕೋಣೆಗೆ ನಡೆದಳು. ಇದನ್ನೆಲ್ಲ ನೋಡಿದ ಸುಭದ್ರರವರು, ಶ್ರೀರಾಮ ಇನ್ನೂ ಊಟ ಮಾಡಿಲ್ವ ನೀನು? ಯಾಕೆ ಹೇಳಿದ್ರೆ ನಾವು ಯಾರೂ ಊಟಕ್ಕೆ ಬಡಿಸ್ತಿರ್ಲಿಲ್ವ ನಿನಗೆ? ನಿನ್ನ ಹೆಂಡತಿನೇ ಆಗಬೇಕಾ ಎಂದರು ಅವನ ಮುಂದೆ ಸೊಂಟದ ಮೇಲೆ ಕೈಯಿಟ್ಟು ನಿಂತು. ಅವ್ವ, ಹಾಗೇನೂ ಇಲ್ಲ, ಹೊಟ್ಟೆ ಹಸುವಾಗಿರಲಿಲ್ಲ ಅಷ್ಟೇ, ಯಾರು ಬಡಿಸಿದ್ರೇನು, ಊಟ ಅದೇ ತಾನೆ ಎಂದ ಕೂದಲು ಮೇಲೇರಿಸಿ. ಅವನ ಮಾತು ನಿಜವಾಗಿದ್ದರೂ ಅವನಿಗೆ ಜಾನಕಿಯೇ ಬೇಕಾಗಿತ್ತು. ಏ ದೇವಿ, ಅವನಿಗೆ ಊಟಕ್ಕೆ ಬಡಿಸು ಎಂದ ಸುಭದ್ರರವರು ಮುಂದೆ ನಡೆದು ಅಲ್ಲೇ ಡೈನಿಂಗ್ ಟೇಬಲ್ ಮೇಲೆ ಕುಳಿತರು. ಏನೂ ಮಾಡಲಾಗದೆ ಶ್ರೀರಾಮನು ಬಂದು ಕುಳಿತ. ದೇವಿಯು ಖುಷಿಯಲ್ಲಿ ಬಂದು ಅವನಿಗೆ ಊಟಕ್ಕೆ ಬಡಿಸಿದಳು. ಅದೇ ವೇಳೆಗೆ ಜಾನಕಿ ಕೆಳಗಿಳಿದು ಬಂದಳು. ಅದನ್ನು ಕಂಡ ದೇವಿ ಶ್ರೀರಾಮನ ಕೈ ಮೇಲೆ ಬೇಕೆಂದೇ ಬಡಿಸಿ, ಅಯ್ಯೋ ಮಾವ ಇರು ಬಡಿಸೋವರೆಗೂ ಎಂದಳು ಸೋಗಿನಲ್ಲಿ. ಇಳಿದು ಬಂದ ಜಾನಕಿಗೆ ಅದನ್ನು ನೋಡಿಯೇ ಸಂಕಟ.
ದೇವಿ, ಕೊಡು ನಾನು ಬಡಿಸ್ತೀನಿ ಎಂದಳು ಜಾನಕಿ ಟೇಬಲ್ ಹತ್ತಿರ ಬಂದು. ಪರವಾಗಿಲ್ಲ ಜಾನಕಿ, ನಾನು ಬಡಿಸ್ತೀನಿ ಎಂದಳು ದೇವಿ. ಇದೇ ಸರಿಯಾದ ಸಮಯವೆಂದು ಭಾವಿಸಿದ ಸುಭದ್ರ, ದೇವಿ, ಅವನಿಗೆ ಕೋಳಿ ಸಾರು ಮಾಡು ಇವತ್ತು, ನಿನಗೆ ಮಾಡೋಕೆ ಬರುತ್ತಲ್ಲ ಎಂದರು ಜಾನಕಿಗೆ ಅಣಕಿಸುವಂತೆ ಅವಳ ಮುಖ ನೋಡಿ. ಜಾನಕಿಗೆ ಅದು ಅರ್ಥವೂ ಆಯಿತು. ಊಟ ಮಾಡುತ್ತಿದ್ದ ಶ್ರೀರಾಮ ಜಾನಕಿಯ ಮುಖ ನೋಡಿದ. ಅವಳು ತಲೆ ತಗ್ಗಿಸಿ ಸುಮ್ಮನೆ ನಿಂತಿದ್ದಳು. ಹಾಂ ಅತ್ತೆ, ಬರುತ್ತೆ, ಮಾವನಿಗೆ ಅಂದರೆ ಇನ್ನೂ ರುಚಿಯಾಗಿ ಮಾಡ್ತೀನಿ ಎಂದಳು ದೇವಿ ಶ್ರೀಯ ಮುಖ ನೋಡಿ. ಅವ್ವ, ಅದೆಲ್ಲ ಏನೂ ಬೇಡ ಇವತ್ತು ಎಂದ ಕೂದಲು ಮೇಲೇರಿಸಿ. ಯಾಕೋ ನಿನ್ನ ಹೆಂಡತಿ ತಿನ್ನಬೇಡ ಅಂದಿದ್ದಾಳೇನು ಎಂದರು ಜಾನಕಿಯನ್ನು ನೋಡಿ. ಅವ್ವ, ಅವಳು ಏನೂ ಹೇಳಿಲ್ಲ, ನಾನು ಸಂತು ಸೀನಾ ಹೊರಗಡೆ ಹೋಗ್ತಿದ್ದೀವಿ ಅದಕ್ಕೆ ಇದ್ದಿದ್ದನ್ನೇ ಹೇಳಿದ. ಮುಖ ಸಣ್ಣದು ಮಾಡಿದಳು ದೇವಿ. ಹೌದಾ ದೇವಿ, ನೀನೇನೋ ಬೇಜಾರು ಮಾಡ್ಕೋಬೇಡ, ಇನ್ನೊಂದು ದಿನ ಮಾಡುವಂತೆ ಎಂದರು ಸುಭದ್ರ. ಏನೊಂದು ಮಾತನಾಡದೆ ತನ್ನ ಕೋಣೆಗೆ ನಡೆದಳು ಜಾನಕಿ. ಅವಳನ್ನು ಕಂಡ ಶ್ರೀರಾಮನಿಗೆ ಅವಳಿಗೆ ಬೇಸರವಾಯಿತೆಂದು ಅರ್ಥವಾಯಿತು. ಸುಭದ್ರರವರು ದೇವಿಯನ್ನು ಅತಿ ಮುದ್ದಾಗಿ ಕಾಣುವುದು ಶ್ರೀರಾಮನಿಗೆ ಹೊಸತಲ್ಲ, ಅದು ಮೊದಲಿಂದಲೂ ಇದ್ದದ್ದೇ. ಹಾಗಾಗಿಯೇ ಅವನಿಗೆ ಸುಭದ್ರ ಮತ್ತು ದೇವಿಯ ಮೇಲೆ ಯಾವುದೇ ಅನುಮಾನವೂ ಬರಲಿಲ್ಲ. ಹಾಗೆಯೇ ಸುಭದ್ರರವರಿಗೆ ಜಾನಕಿಯ ಮೇಲೆ ಕೋಪ ಇರುವುದು ಅವನಿಗೆ ತಿಳಿದಿತ್ತು. ಅವರ ಗುಣವೂ ಅವನಿಗೆ ಗೊತ್ತಿದ್ದದ್ದೇ. ತಾನು ಜಾನಕಿಯ ಪರ ಮಾತನಾಡಿದರೆ ಮತ್ತೆ ಅದನ್ನೇ ದೊಡ್ಡದು ಮಾಡಿ ಜಾನಕಿಗೆ ಬೈಯುವರೆಂದು ಸುಮ್ಮನಿದ್ದ ಅವ. ಅಷ್ಟಕ್ಕೆ ಬಿಡದೆ ದೇವಿ, ಮಾವ ಇನ್ನೂ ಸ್ವಲ್ಪ ಬಡಿಸ್ಲಾ ಎಂದು ಅವನ ತಟ್ಟೆಯ ಹತ್ತಿರ ಪಾತ್ರೆ ಹಿಡಿದಳು. ಬೇಡ ಬೇಡ ಸಾಕು ಎಂದ ಶ್ರೀ. ಅವನಿಗೀಗ ಜಾನಕಿಯನ್ನು ಕಾಣುವ ಅವಸರ. ಮಾವ ಇನ್ನೂ ಸ್ವಲ್ಪ ತಗೋ ಎಂದಳು ಸಣ್ಣ ಮಗುವಿನ ಹಾಗೆ. ಬೇಡ ಅಂದೆ ತಾನೆ ರೇಗಿದ ಅವ. ಮೊದಲಿಂದಲೂ ಅವನಿಗೆ ಅವಳ ಹುಚ್ಚಾಟಗಳು ಹಿಡಿಸದು. ಅಳುಮುಖ ಮಾಡಿ ಅಲ್ಲಿಂದ ನಡೆದಳು ದೇವಿ. ಶ್ರೀರಾಮ, ನಾನು ನಿನ್ನ ಜೊತೆ ಮಾತಾಡಬೇಕಿತ್ತು ಕೈ ತೊಳೆದು ಎದ್ದ ಶ್ರೀರಾಮನಿಗೆ ಕೇಳಿದರು. ಹಾಂ ಹೇಳು ಅವ್ವ ಕೇಳಿದ ಕೂದಲು ಮೇಲೇರಿಸಿ. ದೇವಿ ನಿನ್ನ ಮೇಲೆ ಜೀವನೇ ಇಟ್ಕೊಂಡಿದ್ದೋಳು. ನಿನ್ನ ಮದುವೆ ಆದಮೇಲೆ ಅವಳ ಮನಸ್ಸಿಗೆ ತುಂಬಾ ನೋವಾಗಿದೆ, ಅದು ನಿನಗೆ ಗೊತ್ತಿರಲಿ, ಅದಕ್ಕೆ ಹೇಳ್ತಿದ್ದೀನಿ, ಅವಳ ಮನಸ್ಸಿಗೆ ನೋವಾಗೋ ಹಾಗೆ ನಡ್ಕೋಬೇಡ ಎಂದರು ಸಣ್ಣ ಧ್ವನಿಯಲ್ಲಿ. ಅಂದರೆ ನಿನ್ನ ಮಾತಿನ ಅರ್ಥ ಏನವ್ವ, ಅವಳು ಮಾಡಿದ ಹಾಗೆ ಮಾಡಿಸ್ಕೊಂಡು ಸುಮ್ಮನೆ ಇರು ಅಂತಾನ ಎಂದ ಗಟ್ಟಿಯಾಗಿ.
ಹಾಗೆ ಹೇಳಿಲ್ವೋ ನಾನು? ನಿನ್ನ ಮದುವೆ ಆಗಿದ್ದ ವಿಷಯ ಕೇಳಿ ಸಾಯೋಕ್ಕೂ ಹೋಗಿದ್ಲಂತೋ. ಅಣ್ಣ ಇವಳನ್ನ ಕಷ್ಟಪಟ್ಟು ಬದುಕಿಸ್ಕೊಂಡ ಮೇಲೂ ಹುಚ್ಚಿ ಆಗಿದ್ಲಂತೆ. ಇಲ್ಲಿದ್ದರೆ ಸರಿ ಹೋಗಬಹುದು, ಆಮೇಲೆ ಅವಳಿಗೆ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಿದ್ರಾಯ್ತು ಅಂತ ಅವಳನ್ನು ಇಲ್ಲಿಗೆ ಕರೆಸ್ಕೊಂಡಿದ್ದಾನೆ ಅಣ್ಣ. ಅವಳು ಮಾಡೋದು ನಿನಗೆ ಹುಚ್ಚಾಟ ಅನ್ನಿಸ್ಬಹುದು, ಆದರೆ ಎಷ್ಟೇ ಆದರೂ ಅವಳು ನಿನ್ನ ಮೇಲೆ ಜೀವನೇ ಇಟ್ಟಿದ್ದೋಳು ಅಲ್ವಾ? ಅವಳು ಸರಿ ಹೋಗೋವರೆಗೂ ಸ್ವಲ್ಪ ಸುಧಾರಿಸ್ಕೊಳ್ಳೋ ಎಂದರು ಮಮತೆಯಿಂದ. ಅವರ ಮಾತಿಗೆ ಶಾಂತನಾದ ಶ್ರೀ ಸರಿ ಅವ್ವ ಎಂದು ಮೆಟ್ಟಿಲು ಹತ್ತಿದ. ಜಾನಕಿ ಸೀರೆ ಬದಲಿಸಿ ಅದನ್ನು ಮಡಚಿಡುತ್ತಿದ್ದಳು. ಒಳಬಂದ ಶ್ರೀ, ಜಾನಕಿ, ಕೋಪನ ನನ್ನ ಮೇಲೆ? ಕೂದಲು ಮೇಲೇರಿಸಿ ಅವಳ ಮುಂದೆ ನಿಂತು ಕೇಳಿದ. ಕೋಪನ ನಿಮ್ಮೇಲ? ಯಾಕೆ? ನಾನು ಯಾಕೆ ನಿಮ್ಮ ಮೇಲೆ ಕೋಪ ಮಾಡಿಕೊಳ್ಳಿ? ಕೆಳಗಡೆ ನಡೆದಿದ್ದರ ಬಗ್ಗೆ ಬೇಸರವಿದ್ದರೂ ಅದನ್ನು ತೋರಿಸಿಕೊಳ್ಳದೆ ಎಂದಳು. ನೀವು ಬರ್ತೀನಿ ಅಂದ್ರಿ, ಅಷ್ಟರಲ್ಲೇ ಅವ್ವ ದೇವಿಗೆ ಬಡಿಸೋಕೆ ಹೇಳಿದ್ರು. ಅದಲ್ಲದೆ ಅವ್ವ ನಿಮಗೆ ಬೇಜಾರಾಗೋ ಹಾಗೆ ಮಾತಾಡಿದ್ರು, ನಾನು ಸುಮ್ಮನೆ ಇದ್ದೆ ಅದಕ್ಕೆ. ಕೂದಲು ಮೇಲೇರಿಸಿ ಅವಳ ಮುಖವನ್ನೇ ನೋಡಿದ. ಇಷ್ಟು ಸಣ್ಣ ವಿಷಯಕ್ಕೆ ಕೋಪ ಯಾಕೆ ಮಾಡ್ಕೊಳ್ಳಿ ನಾನು? ಅವರು ನಿಮ್ಮ ತಾಯಿ, ನೀವು ಅವ್ರ ಮುಂದೆ ನನ್ನ ವಹಿಸ್ಕೊಂಡು ಬರೋದು ಸರಿ ಕಾಣೋಲ್ಲ ಶ್ರೀ. ಅವ್ರು ಹೇಗೆ ಅಂತ ನನಗೆ ಗೊತ್ತೇ ಇದೆ, ಅಂದಮೇಲೆ ಅದರಲ್ಲೇನಿದೆ ಕೋಪ ಮಾಡ್ಕೊಳ್ಳೋಕ್ಕೆ ಎಂದಳು ಮಡಚಿದ ಸೀರೆಯನ್ನು ಕಬೋರ್ಡಿನಲ್ಲಿಟ್ಟು. ಹೌದಾ ಎನ್ನುತ್ತಾ ಬಾಲ್ಕನಿಗೆ ಬಂದ. ಅವಳು ಬಂದು ಜೋಕಾಲಿಯಲ್ಲಿ ಕುಳಿತಳು ಅವನ ಜೊತೆ ಮಾತನಾಡಬೇಕೆಂದು. ರೀ, ಈಗ ನಮ್ಮಿಬ್ಬರ ಮಧ್ಯೆ ಎಲ್ಲ ಸರಿ ಹೋಗಿದೆ ಅಲ್ವಾ? ಕೇಳಿದಳು ಪ್ರೀತಿಯಿಂದ. ಅವಳ ಮಾತಿನ ಕಡೆ ಗಮನವಿರದ ಶ್ರೀ ಗೇಟು ದಾಟಿ ಹೊರಹೋಗುತ್ತಿದ್ದ ನಂಜುಂಡಪ್ಪನನ್ನು ಕಂಡ. ಜಾನಕಿ, ನನಗೆ ಕೆಲಸ ಇದೆ, ನಾನು ಬರ್ತೀನಿ ಎಂದವನೇ ನಿಲ್ಲದೆ ಆತುರವಾಗಿ ನಡೆದು ಬಿಟ್ಟ. ಅವನು ಬೈಕ್ ಹತ್ತಿ ಹೋಗಿದ್ದನ್ನು ನಿಂತಲ್ಲಿಂದ ನೋಡಿದ ಜಾನಕಿ, ಇವತ್ತು ಮನೇಲಿ ಇರ್ತೀನಿ ಅಂದರು, ಈಗ ನೋಡಿದ್ರೆ ಕೆಲಸ ಅಂತೆ ಎಂದುಕೊಂಡು ಒಳಬಂದು ಪುಸ್ತಕ ಹಿಡಿದು ಕುಳಿತಳು. ಏನು ಚಿಕ್ಕಪ್ಪ, ಈ ದಾರಿಲಿ ಬರ್ತಿದ್ದೀರಾ? ಯಾಕೆ, ಎಲ್ಲಿಗೆ ಹೋಗಿದ್ರಿ? ಬೈಕ್ ಮೇಲೆ ನಿಂತು ಕೇಳಿದವನ ಮುಖ ನೋಡಿ ಹೆದರಿಬಿಟ್ಟ ನಂಜುಂಡಪ್ಪ. ಶ್ರೀರಾಮ ಎಂದ ಹೆದರುತ್ತಾ. ಹಾಂ ಚಿಕ್ಕಪ್ಪ, ಶ್ರೀರಾಮನೇ. ಹೇಳಿ, ನೀವು ಈ ದಾರಿಲಿ ಯಾಕೆ? ಸಂತೂನ ತಂದೆಯನ್ನು ಅವನು ಚಿಕ್ಕಪ್ಪ ಎಂದೇ ಕರೆಯುತ್ತಿದ್ದ. ಅದೇನಿಲ್ಲಪ್ಪ, ಹಾಗೆ ಬಂದಿದ್ದೆ ಎಂದ ಹಣೆಯ ಮೇಲಿನ ಬೆವರು ಒರೆಸುತ್ತಾ. ಅದೇ ಚಿಕ್ಕಪ್ಪ, ಯಾಕೆ ಅಂತ ನಾನು ಕೇಳಿದ್ದು. ಈ ದಾರಿಲಿರೋದು ಆ ಜಗದೀಶನ ತೋಟ, ಅವನ ತೋಟದ ಮನೆ. ಇಲ್ಲಿ ನೀವು ಎಂದ ಕೂದಲು ಮೇಲೇರಿಸಿ. ಹೆದರಿದ ನಂಜುಂಡಪ್ಪ ಮಾತು ಬರದೆ ಸುಮ್ಮನೆ ನಿಂತ. ಹೇಳಿ ಚಿಕ್ಕಪ್ಪ, ಎಷ್ಟು ದಿನದಿಂದ ನೀವು ಇಲ್ಲಿ ಬಂದು ನಮ್ಮ ಮನೇಲಿ ನಡೆಯೋದನ್ನು ಹೇಳ್ತಿದ್ದೀರಾ? ಬೈಕ್ನಿಂದ ಕೆಳಗಿಳಿದು ನಂಜುಂಡಪ್ಪನ ಮುಂದೆ ಬಂದು ನಿಂತ. ಶ್ರೀರಾಮ, ಏನು ಹೇಳ್ತಿದ್ಯಪ್ಪ ನೀನು? ಆ ಥರ ನಾನೇನು ಮಾಡಿಲ್ಲ ಸುಳ್ಳಾಡಿದ.
ನಾಚಿಕೆ ಆಗಬೇಕು ಚಿಕ್ಕಪ್ಪ ನಿಮಗೆ. ನಮ್ಮನೆ ಅನ್ನ ತಿಂದು ನಮಗೆ ದ್ರೋಹ ಬಗ್ಗಿತೀರಾ ಅಂದರೆ. ಅಪ್ಪಯ್ಯ ಅಜ್ಜಿ ನಿಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ರು, ಅದೆಲ್ಲ ನಿಮಗೆ ಲೆಕ್ಕಕ್ಕೆ ಇಲ್ವಾ? ನೀವು ಸಾಲ ಮಾಡಿಕೊಂಡು ಬೀದಿಲಿ ಬಿದ್ದಾಗ ಅಪ್ಪಯ್ಯ ಬಂದು ನಮ್ಮನೇಲಿ ಇರು, ಕೆಲಸ ಮಾಡಿಕೊಂಡು ಅಂದ್ರಲ್ಲ, ಅದು ನೆನಪಿಗೆ ಬರಲಿಲ್ವಾ? ನಮಗಿಂತ ನಿಮಗೆ ಹಣ ಕೊಡೋ ಇವರೇ ಹೆಚ್ಚಾಗಿಬಿಟ್ರು ಅಲ್ವಾ ಎಂದ ಕೋಪದಲ್ಲಿ ಕೂದಲು ಮೇಲೇರಿಸಿ. ಶ್ರೀ, ಅದು ಹಾಗಲ್ಲಪ್ಪ ಎಂದ ತಲೆ ತಗ್ಗಿಸಿ. ಮಾತಾಡ್ಬಿಡಿ ಚಿಕ್ಕಪ್ಪ, ಕೋಪ ಬಂದರೆ ನಾನು ಹೇಗೆ ಅಂತ ನಿಮಗೆ ಗೊತ್ತು. ಹೌದು, ಎಷ್ಟು ದುಡ್ಡು ಕೊಟ್ಟ ನಿಮಗೆ ಆ ಜಗದೀಶ? ಕೇಳಿದವನ ಮಾತಿಗೆ ಉತ್ತರಿಸದೆ ತಲೆ ತಗ್ಗಿಸಿ ನಿಂತಿದ್ದ ನಂಜುಂಡಪ್ಪ. ನಮ್ಮ ಮನೇಲಿ ನಡೆಯೋದನ್ನೆಲ್ಲ ಯಾರು ಈ ಜಗದೀಶನಿಗೆ ಹೇಳ್ತಿದ್ರು ಅಂತ ತುಂಬ ದಿನದಿಂದ ಯೋಚನೆ ಮಾಡ್ತಿದ್ದೆ ನಾನು. ಆದರೆ ಅದು ನೀವು ಅಂತ ನಾನು ಕನಸಲ್ಲೂ ಯೋಚನೆ ಮಾಡಿರಲಿಲ್ಲ. ನೀವು ಹೀಗೆ ಮಾಡ್ತಿದ್ದೀರಾ ಅಂತ ಸಂತು ಗೊತ್ತಾದರೆ? ಅಣ್ಣಯ್ಯ ಅಪ್ಪ ಯಾಕೋ ತುಂಬ ಕುಡಿತಿದ್ದಾರೆ, ಸರಿಯಾಗಿ ಮನೆಗೆ ಬರ್ತಿಲ್ಲ, ನನಗೆ ಅವ್ರದ್ದೇ ಚಿಂತೆ ಆಗಿದೆ ಅಂತ ಅವನಲ್ಲಿ ಒದ್ದಾಡ್ತಿದ್ರೆ ನೀವಿಲ್ಲಿ ಇಂಥ ಕೆಲಸ ಮಾಡ್ತಿದ್ದೀರಾ? ಅವನ ಬಗ್ಗೆನೂ ಯೋಚನೆ ಬರಲಿಲ್ವ ನಿಮ್ಮ ತಲೆಯಲ್ಲಿ? ಏನೋ ಹಣದ ಆಸೆಗೆ ಬಿದ್ದು ತಪ್ಪು ಮಾಡಿಬಿಟ್ನಪ್ಪ ಶ್ರೀ, ನನ್ನನ್ನು ಕ್ಷಮಿಸ್ಬಿಡಪ್ಪ ಎಂದು ಕೈ ಮುಗಿದ ನಂಜುಂಡಪ್ಪ. ನಾನು ಈ ವಿಷಯನ ಯಾರಿಗೂ ಹೇಳೋಲ್ಲ ಚಿಕ್ಕಪ್ಪ, ಯಾಕಂದರೆ ಈ ವಿಷಯ ಗೊತ್ತಾಗಿ ಸಂತನ ಮನಸ್ಸಿಗೆ ನೋವಾಗೋದು ನನಗೆ ಇಷ್ಟ ಇಲ್ಲ. ಮುಂದಿಂದು ನಿಮಗೆ ಬಿಟ್ಟಿದ್ದು. ಆದರೆ ಒಂದು ಮಾತು ನೆನಪಿಟ್ಕೊಳ್ಳಿ, ಈ ಶ್ರೀರಾಮನ ಕಣ್ಣು ಎಲ್ಲರ ಮೇಲೂ ಇರುತ್ತೆ ಎಂದವನೇ ಅಲ್ಲಿಂದ ಬೈಕ್ ಹತ್ತಿ ನಡೆದ. ಜಾನಕಿ ಶ್ರೀರಾಮನನ್ನು ರೌಡಿ ಎಂದು ಅಪವಾದ ಹೊರಿಸಿದಾಗ ಆಗ ರಮೇಶನ ಬಂಡವಾಳ ಬಯಲು ಮಾಡಿದ್ದ ಶ್ರೀರಾಮ. ರಮೇಶನ ಮಾತು ಕೇಳಿ ತನ್ನ ಮನೆಯಲ್ಲಿ ನಡೆಯುವುದನ್ನು ಯಾರೋ ಜಗದೀಶನಿಗೆ ಹೇಳಿರಬಹುದು ಎಂಬ ಅನುಮಾನ ಮನದಲ್ಲಿ ಮೂಡಿತ್ತು. ಆದರೆ ಯಾರೂ ಅವನ ಕಣ್ಣಿಗೆ ಹಾಗೆ ಕಂಡಿರಲಿಲ್ಲ. ಇನ್ನೂ ನಂಜುಂಡಪ್ಪನ ಮೇಲೆ ಅವನ ಗಮನ ಹರಿದಿರಲೇ ಇಲ್ಲ. ನಂಜುಂಡಪ್ಪನನ್ನು ಜಗದೀಶನ ತೋಟದ ದಾರಿಯಲ್ಲಿ ಕಂಡಾಗ ಅವನಿಗಿದ್ದ ಅನುಮಾನ ಮೊಳಕೆಯೊಡೆದಿತ್ತು. ಅದರಂತೆಯೇ ನಂಜುಂಡಪ್ಪ ಇಂದು ಸಿಕ್ಕಿಬಿದ್ದಿದ್ದ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ ಪ್ರತಿಲಿಪಿ ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್ ಅವರನ್ನು.